ನಮಸ್ತೆ. ತುಂಬ ಜನರಿಗೆ ಆಧ್ಯಾತ್ಮ ಅಂತಂದರೆ ಶರೀರನ ಬಿಟ್ಟು ಆತ್ಮದ ಕಡೆ ಪ್ರಯಾಣ ಅಷ್ಟೇ ಅಂತ ಅನ್ಕೋತಾರೆ. ಶರೀರದ ಕಡೆ ಆಸಕ್ತಿ ಕಡಿಮೆ ಆಗುತ್ತೆ. ಆದರೆ ಮೊದಲು ಬೇಕಾಗಿರೋದೇ ಶರೀರದ ಮೇಲಿನ ಆಸಕ್ತಿ. ಯಾಕೆ ಅಂತಂದರೆ ಒಬ್ಬ ಸಾಧಕನಿಗೆ ಶರೀರ ಆರೋಗ್ಯವಾಗಿಲ್ಲ ಅಂತಂದರೆ, ಶರೀರ ಸ್ಥಿರವಾಗಿಲ್ಲ ಅಂತಂದರೆ ಅವನು ಯಾವುದೇ ಸಾಧನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮೊದಲು ಶರೀರ ಆರೋಗ್ಯವಾಗಿರಬೇಕು. ಶರೀರ ಆರೋಗ್ಯವಾಗಿದ್ದಾಗ ಮಾತ್ರ ಮನಸ್ಸು ಸ್ಥಿರವಾಗಿರೋಕ್ಕೆ ಸಾಧ್ಯ. ಒಬ್ಬನಿಗೆ ಯಾವಾಗ ಶರೀರ ಮತ್ತು ಮನಸ್ಸು ಸ್ಥಿರವಾಗಿರುತ್ತೆ ಆಗ ಮಾತ್ರ ಅವನು ಆಧ್ಯಾತ್ಮಿಕವಾಗಿ ಮುಂದೆ ಸಾಗೋಕೆ, ಅಂದರೆ ಆತ್ಮದ ಕಡೆ ಪ್ರಯಾಣವನ್ನು ಬೆಳೆಸೋಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ನಮಗೆ ಎಷ್ಟೋ ಸಲ ಅನುಭವ ಆಗಿರುತ್ತೆ ಅಲ್ವಾ, ಧ್ಯಾನಕ್ಕೆ ಅಂತ ಕುತ್ಕೊಂಡಿರ್ತೀವಿ, ಧ್ಯಾನ ಮುಗಿಯೋವರೆಗೂ ಶರೀರದ ಯಾವುದೋ ಭಾಗದ ನೋವಿನ ಬಗ್ಗೆ ಕಡೆನೇ ನಮ್ಮ ಗಮನ ಇರುತ್ತೆ, ನೋವೇ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಧ್ಯಾನವನ್ನು ಮಾಡ್ತಾ ಹೋದಾಗ ಏನಾಗುತ್ತೆ, ಬೇಡದೇ ಇರೋ ಆಲೋಚನೆಗಳೇ ಹೆಚ್ಚು ಬರ್ತಾ ಇರುತ್ತೆ. ಇವುಗಳೆಲ್ಲ ಯಾಕಾಗತ್ತೆ? ಇವುಗಳಿಂದ ಹೊರಬರೋಕೆ ಇವತ್ತು ನಾವು ಕಾಯಸ್ಥೈರ್ಯವನ್ನು ಮಾಡ್ತಾ ಇದ್ದೀವಿ. ಕಾಯಸ್ಥೈರ್ಯ ಅಂದರೆ ಆರಂಭದಲ್ಲಿ ನಾವು ಏನು ಮಾಡ್ತೀವಿ, ನಮ್ಮ ಶರೀರದ ಕುರಿತಾಗಿಯೇ ನಾವು ನಮ್ಮ ಗಮನವನ್ನು ಕೇಂದ್ರೀಕರಿಸ್ತೀವಿ. ಶರೀರದ ಒಂದೊಂದೇ ಅಂಗಾಂಗವನ್ನು ಹಗುರಗೊಳಿಸ್ತಾ ಹೋಗ್ತೀವಿ. ಯಾವಾಗ ಶರೀರ ಹಗುರವಾಗುತ್ತೆ ಆಗ ಮಾತ್ರ, ಹಗುರ ಆಗೋದು ಅಂದ್ರೇನು, ಸ್ಥಿರವಾಗೋದು. ಶರೀರ ಸ್ಥಿರವಾಗಿದ್ದಾಗ ಮಾತ್ರ ಮನಸ್ಸು ಸ್ಥಿರವಾಗಿರೋಕ್ಕೆ ಸಾಧ್ಯ. ಶರೀರ ಸ್ಥಿರ ಆಗಿಲ್ಲ ಅಂದರೆ ಮನಸ್ಸು ಸ್ಥಿರವಾಗಿರೋಕ್ಕೆ ಸಾಧ್ಯ ಇಲ್ಲ. ಶರೀರ ಸ್ವಲ್ಪ ಚಲನೆನ ಆರಂಭಿಸ್ತು ಅಂದರೆ ಮನಸ್ಸು ತನ್ನ ಕೆಲಸವನ್ನು ಆರಂಭಿಸ್ಬಿಡುತ್ತೆ. ಅದಕ್ಕೋಸ್ಕರನೇ ಶರೀರ ಮತ್ತು ಮನಸ್ಸು ಮತ್ತು ಉಸಿರಾಟ ಇವು ಮೂರೂ ಕೂಡ ಒಂದಕ್ಕೊಂದು ಕೂಡ್ಕೊಂಡಿದೆ. ಇವು ಮೂರೂ ಕೂಡ ಒಂದೇ ಇದರಲ್ಲಿ ಹೋಗ್ತಾ ಇದ್ದಾಗ ಮಾತ್ರ, ಸಮತೋಲನದಲ್ಲಿದ್ದಾಗ ಮಾತ್ರ ನಾವು ಧ್ಯಾನ ಸ್ಥಿತಿಯನ್ನು ಅಥವಾ ಧಾರಣೆಯನ್ನು ಹೊಂದೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಧಾರಣೆಯನ್ನು ಹೊಂದೋಕ್ಕೆ ಸಾಧ್ಯ ಇಲ್ಲ. ಧಾರಣೆಯನ್ನು ಮಾಡಿದಾಗ ಮಾತ್ರ ಧ್ಯಾನ ಆಗೋಕ್ಕೆ ಸಾಧ್ಯ. ಯಾಕೆಂದರೆ ಧ್ಯಾನ ಮಾಡೋದಲ್ಲ, ಧ್ಯಾನ ಆಗೋದು. ಧಾರಣೆವರೆಗಷ್ಟೇ ನಾವು ಮಾಡೋದು, ಧಾರಣೆವರೆಗಷ್ಟೇ ನಾವು ಮಾಡೋದಾಗಿರುತ್ತೆ. ಧ್ಯಾನ ಸಮಾಧಿ ತನ್ನಷ್ಟಕ್ಕೆ ಆಗೋದು, ಅದನ್ನು ನಾವು ಮಾಡೋದಲ್ಲ.
ಅದಕ್ಕೋಸ್ಕರ ಧಾರಣೆಯನ್ನು ಮಾಡಬೇಕು ಅಂತಂದರೆ ಈ ಶರೀರ ಒಂದು ಕಡೆ ನಿಶ್ಚಲವಾಗಿ ಸ್ಥಿರವಾಗಿ ಇರಬೇಕು. ಯಾವಾಗ ಶರೀರವನ್ನು ಸ್ಥಿರಗೊಳಿಸ್ತಾ ಹೋಗ್ತೀವಿ ಆವಾಗಲೇ ನಮ್ಮ ಉಸಿರಾಟ ಕ್ರಮಬದ್ಧವಾಗ್ತಾ ಹೋಗುತ್ತೆ. ಯಾವಾಗ ಉಸಿರಾಟ ಕ್ರಮಬದ್ಧವಾಗ್ತಾ ಹೋಗುತ್ತೆ ಆಗ ಮನಸ್ಸು ನಿಶ್ಚಲವಾಗ್ತಾ ಹೋಗುತ್ತೆ. ಯಾವಾಗ ಶರೀರ, ಪ್ರಾಣ ಮತ್ತು ಮನಸ್ಸು ಇದು ಮೂರೂ ಕೂಡ ಸ್ಥಿರವಾಗ್ತಾ ಹೋಗುತ್ತೆ, ಅಲ್ಲಿ ಧಾರಣೆ ಆಗುತ್ತೆ. ಧ್ಯಾನಕ್ಕೆ ಕೂರಿಸಿ ನಿಮ್ಮ ಉಸಿರಾಟವನ್ನು ಗಮನಿಸ್ತಾ ಹೋಗಿ ಅಂತ ಎಷ್ಟೇ ಹೇಳಿದ್ರೂ ಉಸಿರಾಟದ ಕಡೆ ಗಮನನೇ ಹೋಗಲ್ಲ. ಉಸಿರಾಟ ಗಮನಿಸಬೇಕು ಅಂತ ಹೋದಾಗೆಲ್ಲ ಏನೇನೋ ಆಲೋಚನೆ ಬರ್ತಾ ಹೋಗುತ್ತೆ. ಉಸಿರಾಟ ಗಮನಿಸ್ತಾ ಹೋದಾಗ ಶರೀರದ ಎಲ್ಲೆಲ್ಲೋ ನೋವುಗಳು ಎದ್ದು ಬರೋಕೆ ಶುರುವಾಗುತ್ತೆ. ಇಲ್ಲದಿರೋ ನೋವೆಲ್ಲ ಆಗ ಕಾಡೋಕೆ ಶುರುವಾಗುತ್ತೆ. ಇದೆಲ್ಲ ಯಾಕಾಗತ್ತೆ? ನಮಗೆ ನಮ್ಮ ಶರೀರವನ್ನು ಒಂದು ಕಡೆ ಸ್ಥಿರಗೊಳಿಸಿ ಗೊತ್ತಿಲ್ವಲ್ಲ, ಒಂದು ಶರೀರವನ್ನು ಕೂರಿಸಿ ಗೊತ್ತಿಲ್ಲ ಮತ್ತು ಮನಸ್ಸನ್ನು ಸ್ಥಿರವಾಗಿರಿಸಿ ಗೊತ್ತಿಲ್ಲ. ಇವೆರಡನ್ನು ಸ್ಥಿರವಾಗಿರಿಸೋಕೆ ಕಲಿತಾಗ ಮಾತ್ರ ಉಸಿರಾಟದ ಕಡೆ ನಿಮ್ಮ ಗಮನನ ಕೇಂದ್ರೀಕರಿಸಿ ಉಸಿರಾಟವನ್ನು ಧಾರಣೆ ಮಾಡಿ ಅಂತ ಅಂದಾಗ ಆಗ ಉಸಿರಾಟದ ಧಾರಣೆ ಆಗ್ತಾ ಹೋಗುತ್ತೆ. ನಮಗೆ ಪ್ರತ್ಯಾಹಾರನೇ ಗೊತ್ತಿಲ್ಲ ಅಂತಂದರೆ ನಾವು ಧಾರಣೆಯನ್ನು ಮಾಡೋಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಎಷ್ಟೋ ಸಲ ನಾವು ಪ್ರತ್ಯಾಹಾರವನ್ನೇ ಧಾರಣ ಅಂದ್ಕೋತೀವಿ, ಪ್ರತ್ಯಾಹಾರವನ್ನೇ ಧ್ಯಾನ ಅಂದ್ಕೊಂಡು ಬಿಡ್ತೀವಿ. ಆದರೆ ಪ್ರತ್ಯಾಹಾರವನ್ನು ನಾವು ಕ್ರಮಬದ್ಧವಾಗಿ ಪ್ರತ್ಯಾಹಾರದ ಮೂಲಕ ಧಾರಣೆಯನ್ನು ಮಾಡಿದಾಗ ಧ್ಯಾನವಾಗ್ತಾ ಹೋಗುತ್ತೆ. ಇಲ್ಲ ಅಂತಂದರೆ ಎಷ್ಟೋ ಸಲ ನಾವು ನಿದ್ದೆಯನ್ನೇ ಧ್ಯಾನ ಅಂತಲೂ ತಪ್ಪಾಗಿ ತಿಳ್ಕೊಬಿಡ್ಬೋದು. ಪ್ರತ್ಯಾಹಾರವನ್ನು ಮಾಡೋಣ ಅಂದರೆ ಮೊದಲು ಶರೀರವನ್ನು ಸ್ಥಿರಗೊಳಿಸೋಣ. ಶರೀರ ಸ್ಥಿರಗೊಂಡಾಗ ಉಸಿರಾಟವನ್ನು ಗಮನಿಸ್ತಾ ಹೋಗೋಣ, ಆಗ ನಮಗೆ ಧಾರಣೆಯಾಗ್ತಾ ಹೋಗುತ್ತೆ. ಯಾವಾಗ ಶರೀರ ಸ್ಥಿರವಾಗಿ ಒಂದು ಕಡೆ ಕೂತ್ಕೊಳ್ಳುತ್ತೆ, ಸ್ವಲ್ಪನೂ ನಾವು ಮೂವ್ ಆಗ್ತಾ ಇಲ್ಲ. ಹೇಗೆ ಅಂತಂದರೆ ತುಂಬ ಸಲ ಆಗುತ್ತೆ ನೋಡಿ, ಕೈ ಲಾಕ್ ಆಗಿರುತ್ತೆ, ಕೈಯನ್ನು ಬಿಡಿಸ್ಕೋಬೇಕು ಅನ್ಕೋತೀವಿ, ಕೈ ಬಿಡಿಸ್ಕೊಳಕ್ಕಾಗಲ್ಲ, ಆ ಒಂದು ಲಾಕ್ ಆಗುತ್ತಲ್ಲ, ಅದೇ ಅತೀಂದ್ರಿಯವಾದ ಬಿಗಿತ ಅಂತ ಹೇಳ್ತೀವಿ. ಅದನ್ನು ಅತೀಂದ್ರಿಯ ಬಿಗಿತ. ನಾನು ಬಿಡಬೇಕು ಅಂತ ಅನಿಸಿದ್ರು ನನ್ನ ಶರೀರ ಸ್ಥಿರವಾಗಿ ನಿಶ್ಚಲವಾಗಿ ಕುಳಿತುಕೊಳ್ಳೋದು. ಆ ಶರೀರದ ನಿಶ್ಚಲತೆಯೇ ಬೇಕು, ಒಬ್ಬ ಧ್ಯಾನಿಗೆ ಬೇಕಾಗಿರೋದು ಅದು. ಪ್ರತಿನಿತ್ಯ ಧ್ಯಾನಾಭ್ಯಾಸವನ್ನು ಮಾಡುವಾಗ ಧ್ಯಾನಕ್ಕೆ ಒಬ್ಬನು ಕುತ್ಕೋತಾನೆ, ಒಬ್ಬ ಸಾಧಕ ಸಾಧನೆಗೆ ತೊಡಗ್ತಾನೆ ಅಂದಾಗ ಶರೀರ ಆ ನಿಶ್ಚಲತೆಯನ್ನು ಹೊಂದಬೇಕು.
ನನಗೆ ಬಿಡಿಸ್ಕೋಬೇಕಂದ್ರೂ ಬಿಡಿಸ್ಕೊಳ್ಳೋಕ್ಕಾಗಬಾರ್ದು. ಶರೀರವನ್ನು ನಾನು ಎಲ್ಲೋ ಏನೋ ಎಲ್ಲೋ ಸೊಳ್ಳೆ ಕಚ್ತಾ ಇದೆ, ತುರಿಸ್ಕೋಬೇಕು ಅನ್ಕೋತೀನಿ, ತುರಿಸ್ಕೊಳ್ಳೋಕ್ಕೆ ನನ್ನ ಕೈ ಹೋಗಲ್ಲ ಅಲ್ಲಿವರೆಗೆ. ಒಂದು ಸಲ ಫೀಲ್ ಆಗುತ್ತೆ ಏನೋ ಕಚ್ತಾ ಇದೆ ಅನ್ನೋದು, ಆದರೆ ನನ್ನ ಶರೀರ ಮೂವೇ ಆಗಲ್ಲ, ಹಾಗೆ ನಿಶ್ಚಲವಾಗಿ ಕೂತ್ಕೋಬಿಟ್ಟಿದೆ. ಅಂದರೆ ಆಗ ನಾವು ಕಾಯಸ್ಥೈರ್ಯವನ್ನು ಮಾಡಿದ್ದೀವಿ ಅಂತ ಅರ್ಥ. ಆದರೂ ಇನ್ನು ಶರೀರ ನಿಶ್ಚಲವಾಗಿರುತ್ತೆ, ಮನಸ್ಸಿನ ಕೆಲಸ ನಡೀತಾ ಇರುತ್ತೆ. ಅದಕ್ಕಾಗಿಯೇ ನಮಗೆ ಸೊಳ್ಳೆ ಕಚ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ, ಇನ್ನೇನೇನೋ ಗೊತ್ತಾಗ್ತಾ ಇರುತ್ತೆ. ಆದರೆ ಶರೀರ ನಿಶ್ಚಲವಾಗಿದೆ ಅಂದಾಗ ನಿಧಾನವಾಗಿ ನಮಗೆ ಆ ಸೊಳ್ಳೆಗಳೇ ಕಚ್ಚಲಿ ಅಥವಾ ಇನ್ನೇನೋ ಆಗ್ತಾ ಇರಲಿ, ನಿಧಾನವಾಗಿ ನಮಗೆ ಅದು ಅವುಗಳ ಕಡೆ ಗಮನನೇ ಹೋಗಲ್ಲ. ಅದು ಯಾವುದು ಕೂಡ ನಮಗೆ ಯಾವುದೇ ಬಾಧೆಯನ್ನು ಉಂಟು ಮಾಡ್ತಾ ಇರಲ್ಲ. ನಿಧಾನವಾಗಿ ನಾವು ಆ ಧ್ಯಾನ ಸ್ಥಿತಿಗೆ ಧಾರಣೆಯನ್ನು ಹೊಂದೋಕೆ ಸಾಧ್ಯ ಆಗತ್ತೆ. ಧಾರಣೆಯನ್ನು ಹೊಂದಿದಾಗ ನಮಗೇ ಗೊತ್ತಿಲ್ಲದೆ ಧ್ಯಾನ ಸ್ಥಿತಿಯನ್ನು ತಲುಪ್ತೀವಿ. ಒಬ್ಬ ಸಾಧಕನಿಗೆ ಬೇಕಾಗಿರೋದು ಅದು. ಇಲ್ಲ ಅಂತಂದರೆ ಗಂಟೆಗಟ್ಟಲೆ ಕೂತೆ, 3 ಗಂಟೆ ಕೂತೆ, 3 ಗಂಟೆ ಕೂತರೂ ನನಗೆ ಶರೀರದ ನೋವೇ ಹೆಚ್ಚಾಗೋಯ್ತು, ಶರೀರದ ಬಾಧೆನೇ ಹೆಚ್ಚಾಗೋಯ್ತು, ನನಗೆ ಧ್ಯಾನ ಸ್ಥಿತಿಗೆ ಹೋಗೋಕ್ಕಾಗಿಲ್ಲ ಅಂದರೆ ನಮ್ಮ ಆ 3 ಗಂಟೆಗಳ ಕಾಲ ನಾವು ಕಣ್ಣು ಮುಚ್ಚಿದಾಗ ವಿಷಯಾಸಕ್ತಿಗಳು ನಮ್ಮ ಒಳಗಡೆ ಬರೋದನ್ನು ನಾವು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬಹುದು, ಸ್ವಲ್ಪ ಮಟ್ಟಿಗೆ ನಮ್ಮ ಎನರ್ಜಿಯನ್ನು ನಾವು ಸೇವ್ ಮಾಡ್ಕೋಬಹುದು. ಯಾಕೆ ಅಂದರೆ ವಿಷಯಾಸಕ್ತಿಯ ಹಿಂದೆ ಹೋದಾಗ ನಮ್ಮ ಎನರ್ಜಿ ಲಾಸ್ ಆಗ್ತಾ ಹೋಗಿರತ್ತೆ. ನಮ್ಮ ಎನರ್ಜಿ, ನಮ್ಮ ಶಕ್ತಿ ಸ್ವಲ್ಪ ಮಟ್ಟಿಗೆ ಕುಂಠಿತವಾಗ್ತಾ ಬರುತ್ತೆ ವಿಷಯಾಸಕ್ತಿಯ ಹಿಂದೆ ಹೋದಾಗ. ಯಾಕೆ ಅಂತಂದರೆ ನಾವು ಕಣ್ಣು ಬಿಟ್ಟು ಕೂತಿದ್ದೀವಿ ಅಂತಂದರೆ ನಮ್ಮ ಕಣ್ಣಿಗೆ ಹೊರಗಿನ ಪ್ರಪಂಚ ಕಾಣ್ತಾ ಹೋಗುತ್ತೆ. ಪ್ರತಿಯೊಂದರ ಜೊತೆಗೂ ನಮಗೆ ನಾವು ಅನುಭವಿಸಿರೋ ಅನೇಕ ಅನುಭವಗಳು ಇದ್ದಿರುತ್ತೆ. ಪ್ರತಿಯೊಂದರ ಕುರಿತಾಗೂ ಯಾವ ವಸ್ತುವನ್ನು ನೋಡಿದ್ರೂ ಕೂಡ ಆ ವಸ್ತುವಿನ ಜೊತೆ ಯಾವುದೋ ಒಂದು ಸಂಪರ್ಕ ಇದ್ದಿರುತ್ತೆ. ಆ ಒಂದು ಸಂಪರ್ಕ ಅದೇ ವಿಷಯಾಸಕ್ತಿ. ಆ ಸಂಪರ್ಕದ ಹಿಂದಿರುವ ಅನುಭವವನ್ನು ನಾವು ಅಲ್ಲಿ ಗಮನಿಸೋಕೆ ಅಥವಾ ಆಲೋಚಿಸೋಕೆ ಶುರು ಮಾಡ್ತೀವಿ. ಆಗ ಏನಾಗುತ್ತೆ, ನಮ್ಮ ಶಕ್ತಿಯ ಇದಾಗ್ತಾ ಹೋಗುತ್ತೆ, ಲೀಕ್ ಆಗ್ತಾ ಹೋಗುತ್ತೆ. ಅದೇ ನಾವು ಕಣ್ಣು ಮುಚ್ಚಿ ಕೂತಿದ್ದೀವಿ, ಧ್ಯಾನ ಆಗಿಲ್ಲ ಅಂದರೂ ಸ್ವಲ್ಪ ಮಟ್ಟಿಗಿನ ಎನರ್ಜಿ ಸೇವ್ ಆಗಿರುತ್ತೆ ಅಷ್ಟೇ. ಆದರೆ ಅದೇ ನಾವು ಆಲೋಚನಾ ರಹಿತ ಸ್ಥಿತಿಯನ್ನು ಕೂಡ ಹೊಂದಿ ಕೂತಿದ್ದೀವಿ, ಯಾವುದೇ ಆಲೋಚನೆಗಳು ಇಲ್ಲ ಅಂತಂದಾಗ ನಮ್ಮ ಶಕ್ತಿ ಇನ್ನೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ.
ಅದಕ್ಕೋಸ್ಕರ ನಾವು 1 ಗಂಟೆ ಕೂತ್ಕೊಳ್ಳಿ, ಅರ್ಧ ಗಂಟೆ ಕೂತ್ಕೊಳ್ಳಿ, 10 ನಿಮಿಷ ಕೂತ್ಕೊಳ್ಳಿ, 15 ನಿಮಿಷ ಕೂತ್ಕೊಳ್ಳಿ, ಮೊದಲು ನಾವು ಮಾಡಬೇಕಾಗಿರೋದು ಕಾಯಸ್ಥೈರ್ಯನೇ ಮಾಡ್ಕೋಬೇಕು. ಯಾವಾಗ ಶರೀರವನ್ನು ಸ್ಥಿರಗೊಳಿಸ್ತಾ ಹೋಗ್ತೀವಿ, ಆಗ ನಾವು ಎಷ್ಟು ಹೊತ್ತು ಧ್ಯಾನ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ನಾನು ಇವತ್ತು 1 ಗಂಟೆ ಧ್ಯಾನ ಮಾಡಬೇಕು ಅಂತ ಅಂದ್ಕೊಳ್ತೀವಿ. ಆ 1 ಗಂಟೆ ಸರಾಗವಾಗಿ ಧ್ಯಾನವನ್ನು ಮಾಡೋಕ್ಕೆ, ಧ್ಯಾನವನ್ನು ಹೊಂದೋಕ್ಕೆ ಅಥವಾ ಧ್ಯಾನ ಸ್ಥಿತಿಯನ್ನು ತಲುಪೋಕ್ಕೆ ಸಾಧ್ಯವಾಗುತ್ತೆ. ಮೊದಲ ಒಂದು 10-15 ನಿಮಿಷ ನಮ್ಮ ಶರೀರವನ್ನು ಸ್ಥಿರಗೊಳಿಸೋಕೆ ಆದರೆ, ಆಮೇಲೆ ಒಂದು ಸ್ವಲ್ಪ ಸಮಯ ನಮ್ಮ ಮನಸ್ಸನ್ನು ಸ್ಥಿರಗೊಳಿಸೋಕೆ, ಮನಸ್ಸನ್ನು ನಾವು ನಿಯಂತ್ರಿಸೋಕೆ ಸಾಧ್ಯವಾಗುತ್ತೆ. ಯಾರಿಗೆ ಈ ಶರೀರವನ್ನೇ ಸ್ಥಿರಗೊಳಿಸೋಕೆ ಗೊತ್ತಾಗಿಲ್ಲ, ಅವನಿಗೆ ಮನಸ್ಸನ್ನು ಕೂಡ ಸ್ಥಿರಗೊಳಿಸೋಕೆ ಗೊತ್ತಾಗಿಲ್ಲ. ಯಾಕೆ ಅಂತಂದರೆ ನಮ್ಮ ಶರೀರ ಚಲನೆ ಆಗ್ತಾ ಇದ್ದ ಹಾಗೆ ಚಲಿಸ್ತಾ ಇದೆ ಅಂತಂದರೆ ಪ್ರತಿ ಚಲನೆ ಹಿಂದೆ ಕೂಡ ಮನಸ್ಸು ಕೆಲಸ ಮಾಡೋಕ್ಕೆ ಆರಂಭ ಮಾಡುತ್ತೆ. ಅದಕ್ಕೋಸ್ಕರ ಶರೀರವನ್ನು ಸ್ಥಿರಗೊಳಿಸೋಣ, ಮನಸ್ಸನ್ನು ಸ್ಥಿರಗೊಳಿಸೋಣ. ಯಾವಾಗ ಶರೀರ ಸ್ಥಿರವಾಗುತ್ತೆ, ಮನಸ್ಸು ಸ್ಥಿರವಾಗುತ್ತೆ, ನಮಗೆ ಒಂದು ಟೈಮ್ ಅನಿಸುತ್ತೆ ನೋಡಿ, ತುಂಬ ನಿಶ್ಚಲವಾಗಿದ್ದಾಗ ನಮಗೆ ನಾನು ಉಸಿರಾಡ್ತಾ ಇದ್ದೀನಾ ಇಲ್ವಾ ಅನ್ನೋದು ಗೊತ್ತಾಗಲ್ಲ. ಅಷ್ಟು ನಿಧಾನವಾಗಿ ಲಯಬದ್ಧವಾಗಿ ಉಸಿರಾಟ ನಡೀತಾ ಇರುತ್ತೆ. ಉಸಿರಾಟ ಹೇಗೆ ನಡಿಬೇಕೋ ಹಾಗೆ ಆಗ ನಡೀತಾ ಹೋಗುತ್ತೆ. ಆ ಉಸಿರಾಟ ನಮ್ಮ ಆರೋಗ್ಯವನ್ನು ಸದೃಢಗೊಳಿಸ್ತಾ ಹೋಗುತ್ತೆ. ಹೇಗೆ ನಮ್ಮ ಮನಸ್ಸು ನಮ್ಮ ಶರೀರ ಎರಡೂ ಕೂಡ ಸ್ಥಿರಗೊಳಿಸೋಕೆ ಈ ಉಸಿರಾಟ ಲಯಬದ್ಧವಾಗಿ ಒಂದೇ ರೀತಿಯಾಗಿ ನಡೆಯೋ ಉಸಿರಾಟ, ಅದು ನಮ್ಮನ್ನು ಶಾರೀರಿಕವಾಗಿ ಮಾನಸಿಕವಾಗಿ ಆರೋಗ್ಯವನ್ನು ನೀಡ್ತಾ ಹೋಗುತ್ತೆ. ಇಲ್ಲ ಅಂತಂದರೆ ಎಷ್ಟೋ ಜನರಿಗೆ ಎಷ್ಟೋ ವರ್ಷ ಧ್ಯಾನ ಮಾಡ್ತಾ ಹೋಗ್ತಿದ್ದೀನಿ ಅಂತಂದರೂ ಶರೀರಕ್ಕೆ ಬೇಕಾಗಿರೋ ಆರೋಗ್ಯವನ್ನು ಸ್ವಲ್ಪ ಮಟ್ಟಿಗೆ ಪಡ್ಕೋತಾನೆ, ಮನಸ್ಸಿಗೆ ಬೇಕಾಗಿರೋ ಶಾಂತಿಯನ್ನು ಸ್ವಲ್ಪ ಮಟ್ಟಿಗೆ ತಗೊಳ್ಳೋಕೆ ಸಾಧ್ಯ, ಸಂಪೂರ್ಣವಾಗಿ ಪಡ್ಕೊಳ್ಳೋಕೆ ಸಾಧ್ಯವಾಗಲ್ಲ. ಸ್ವಲ್ಪ ಮಟ್ಟಿಗೆ ಇವುಗಳನ್ನೆಲ್ಲ ಪಡ್ಕೋತಾನೆ. ಸಂಪೂರ್ಣ ಆರೋಗ್ಯ ಬೇಕು ಅಂತಂದಾಗ ನಾವು ಈ ಮೂಲದಿಂದನೇ ಹೋಗಬೇಕಾಗತ್ತೆ, ಶರೀರದ ಮೂಲಕನೇ ಪ್ರಯಾಣವನ್ನು ಮಾಡಬೇಕಾಗತ್ತೆ. ಎಷ್ಟೋ ಜನರು ಹೇಳ್ತಾರಲ್ಲ, 10 ನಿಮಿಷ ಧ್ಯಾನ ಮಾಡ್ತೀನಿ, 15 ನಿಮಿಷ ಧ್ಯಾನ ಮಾಡ್ತೀನಿ ಅಂತಂದರೆ ಶರೀರನೇ ಸ್ಥಿರ ಮಾಡೋಕ್ಕೆ ನಮಗೆ ಒಂದು 10-15 ನಿಮಿಷ ಬೇಕು ಅಂತಂದರೆ ಮನಸ್ಸನ್ನು ಮತ್ತೆ ಸಮತೋಲನಕ್ಕೆ ತರೋಕೆ. ಯಾಕೆ ಅಂತಂದರೆ ಮನಸ್ಸಿನ ಮತ್ತೊಂದು ಇದರಲ್ಲಿ ಬರುತ್ತೆ ನಮ್ಮ ಭಾವನೆಗಳು. ಆ ಭಾವನೆಗಳು ಕೂಡ ಸಹಜವಾಗಬೇಕಲ್ವ? ಮನಸ್ಸಿನ ಜೊತೆ ಜೊತೆಗೆ ಆ ಭಾವನೆಯನ್ನು ಕೂಡ ಸಹಜಗೊಳಿಸೋಕೆ.
ಒಂದು ದಿವಸ ಧ್ಯಾನ ಕೂತ್ಕೊಳ್ಬೇಕಿದ್ರೆ ನಮ್ಮ ಭಾವನೆಯಲ್ಲಿ ಉದ್ವೇಗ ಇರುತ್ತೆ, ಒಂದು ದಿವಸ ಕೋಪ ಇರುತ್ತೆ, ಇನ್ನೊಂದು ದಿವಸ ಇನ್ನೇನೋ ಇರುತ್ತೆ, ಏನೇನೋ ಒಂದೊಂದೇ ಭಾವನೆಗಳು ಇದ್ದಿರುತ್ತೆ, ಎದ್ದೇಳಿರುತ್ತೆ. ಆ ಭಾವನೆಯನ್ನು ಸರಿ ಮಾಡ್ಕೋಬೇಕು. ಆ ಭಾವನೆಗಳ ಮೂಲಕ ಮನಸ್ಸು ಅಲ್ಲೋಲ ಕಲ್ಲೋಲ ಆಗಿರುತ್ತೆ. ಆ ಮನಸ್ಸನ್ನು, ಚದುರಿರೋ ಮನಸ್ಸನ್ನು ಮತ್ತೆ ಸ್ಥಿರಗೊಳಿಸ್ಬೇಕು. ಇದೆಲ್ಲ 10 ನಿಮಿಷ 15 ನಿಮಿಷ ಧ್ಯಾನದಲ್ಲಿ ಆಗಲ್ಲ. ಆದರೆ 10-15 ನಿಮಿಷ ನಮಗೆ ಟೈಮ್ ಇದೆ ಅಂದಾಗ ಕಣ್ಣು ಮುಚ್ಚಿ ಕೂತಾಗ ನಾನು ಮೊದಲೇ ಹೇಳಿರೋ ಹಾಗೆ ವಿಷಯಾಸಕ್ತಿಗಳು ನಮ್ಮನ್ನು ಕಾಡೋದನ್ನು ನಾವು ಸ್ವಲ್ಪ ಮಟ್ಟಿಗೆ ನಿಯಂತ್ರಿಸೋಕೆ, ನಮ್ಮ ಶಕ್ತಿಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಯಾರು ಧ್ಯಾನವನ್ನು ತುಂಬ ದಿವಸದಿಂದ ಮಾಡ್ತಿರ್ತಾರೆ, ಧ್ಯಾನ ಸ್ಥಿತಿಯನ್ನು ಹೊಂದೋದನ್ನು ಯಾರು ಅಭ್ಯಾಸ ಮಾಡ್ಕೊಂಡಿರ್ತಾರೆ, ಆ ಸಾಧಕನಿಗೆ 10 ನಿಮಿಷ ಟೈಮ್ ಇದೆ ಕೂತ್ಕೊಂಡಾಗ ಕೂಡ ಒಂದು ಚಿಕ್ಕ ಧ್ಯಾನ ಸ್ಥಿತಿಯನ್ನು ಹೊಂದಿ ಆಚೆ ಬರೋಕ್ಕೆ ಸಾಧ್ಯ ಆಗುತ್ತೆ. 5 ನಿಮಿಷದಲ್ಲಿ ಟೈಮ್ ಇದೆ ಅಂದಾಗ ಕೂಡ ಆ ಪ್ರಯತ್ನವನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಹಾಗಂತ 10 ನಿಮಿಷ 15 ನಿಮಿಷ ಟೈಮ್ ಇದೆ, ನನಗೆ 10 ನಿಮಿಷ 15 ನಿಮಿಷದ ಟೈಮಲ್ಲಿ ಧ್ಯಾನ ಸ್ಥಿತಿಗೆ ಹೋಗೋಕ್ಕಾಗಲ್ಲ ಅಂತ ಬಿಡಬೇಡಿ. ಬೇರೆ ಯಾವುದೋ ಒಂದನ್ನು ಮಾಡ್ತಾ, ಯಾವುದೋ ಒಂದು ಅಂದರೆ ಮಾತಾಡೋದಾಗಲಿ, ಯಾವುದೋ ಅನಾವಶ್ಯಕ ಮಾತುಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ, ಅಥವಾ ಮೊಬೈಲ್ ನೋಡ್ತಾ, ಅಥವಾ ಇನ್ನೇನೋ ಒಂದನ್ನು ಮಾಡ್ತಾ ಟೈಮನ್ನು ವೇಸ್ಟ್ ಮಾಡೋ ಬದಲು ನಮ್ಮ ಎನರ್ಜಿಯನ್ನು ಸೇವ್ ಮಾಡ್ಕೊಳ್ಳೋಕ್ಕೆ ನಾವು ನಮ್ಮೊಳಗಡೆ ಪ್ರಯಾಣವನ್ನು ಖಂಡಿತ ಮಾಡ್ಬೋದು. ಆದರೆ ಹೆಚ್ಚು ಸಮಯ ಇದೆ ಅಂದಾಗ ಶರೀರ ಸ್ಥಿತಿಯಿಂದ ಮುಂದೆ ಸಾಗೋದನ್ನು ಪ್ರಯತ್ನ ಮಾಡಿ. ಆಗ ಧ್ಯಾನ ನಿಮಗೆ ಖಂಡಿತ, ಯಾರಿಗೆ ಶಾರೀರಿಕವಾದ ನೋವುಗಳು ಬರ್ತಾ ಇರುತ್ತೆ, ಶಾರೀರಿಕ ಅಡೆತಡೆಗಳು ಇರುತ್ತೆ, ಅನೇಕ ರೀತಿಯ ಶಾರೀರಿಕ ಅನಾರೋಗ್ಯಗಳಿರುತ್ತೆ, ಅದೇ ರೀತಿ ಮಾನಸಿಕವಾಗಿ ನನ್ನ ಮನಸ್ಸು ನನ್ನ ಕಂಟ್ರೋಲಿಗೆ ಬರಲ್ಲ, ನನ್ನ ಮನಸ್ಸು ಚಂಚಲವಾಗಿರುತ್ತೆ, ನನ್ನ ಮನಸ್ಸನ್ನು ಏಕಾಗ್ರಗೊಳಿಸೋಕೆ ಆಗಲ್ಲ, ನಾನು ಧ್ಯಾನ ಕೂತ್ಕೊಂಡ್ರೆ ಮನಸ್ಸು ಎಲ್ಲೆಲ್ಲೋ ಹೋಗುತ್ತೆ ಅಂತೆಲ್ಲ ಹೇಳ್ತಾರಲ್ಲ, ಅಂಥವರಿಗೆಲ್ಲ ಈ ಶಾರೀರಿಕ ಸ್ಥಿತಿಯಿಂದ ಕಾಯ ಸ್ಥೈರ್ಯದಿಂದ ಮುಂದೆ ಸಾಗಿದಾಗ ಧ್ಯಾನ ಮಾಡೋದು ಸುಲಭವಾಗ್ತಾ ಹೋಗುತ್ತೆ, ಧ್ಯಾನ ಸ್ಥಿತಿಯನ್ನು ಹೊಂದೋದು ಸುಲಭವಾಗ್ತಾ ಹೋಗುತ್ತೆ. ಆಗ ಅವರಲ್ಲೂ ಒಂದು ದಿವಸ ಅನಿಸುತ್ತೆ, ಓ ನನಗೂ ಕೂಡ ಧ್ಯಾನ ಮಾಡೋಕ್ಕೆ ಸಾಧ್ಯವಿದೆ, ನಾನೂ ಕೂಡ ಧ್ಯಾನ ಸ್ಥಿತಿಯನ್ನು ತಲುಪಬಲ್ಲೆ ಅನ್ನೋದು ಆಗ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲ ಅಂತಂದರೆ ನಾನು ತುಂಬ ದಿವಸದಿಂದ ಧ್ಯಾನ ಮಾಡ್ತಾ ಇದ್ದೀನಿ, ಬರೇ ನೋವೇ ಕಾಣ್ತಾ ಇದೆ ಅಂತ ಹೇಳೋರು ಕೂಡ ತುಂಬ ಜನ ಇರ್ತಾರೆ. ಎಷ್ಟು ಹೊತ್ತು ಧ್ಯಾನವನ್ನು ಮಾಡಬೇಕು ಅಂತ ನಾನು ಅಂದ್ಕೊಂಡಿರ್ತೀನಿ, ಅಷ್ಟು ಹೊತ್ತು ನಾನು ಸ್ಥಿರವಾಗಿ ಕುತ್ಕೊಂಡಿರಬೇಕು ಅನ್ನೋ ಸಂಕಲ್ಪದಲ್ಲೇ ಧ್ಯಾನವನ್ನು ಮಾಡೋಣ. ಆಗ ನಮ್ಮ ಶರೀರ ಮತ್ತು ನಮ್ಮ ಮನಸ್ಸು ಆ ಸ್ಥಿರವಾಗುವಿಕೆಯನ್ನು ಪ್ರಾರಂಭಿಸುತ್ತೆ.
ನಾನು ಸ್ಥಿರವಾಗಿ ಇರಬೇಕು, ನಿಶ್ಚಲವಾಗಿರಬೇಕು, ಸೊಳ್ಳೆ ಕಚ್ಚಿದ್ರೂ ನನಗೆ ಅದನ್ನು ಮಾಡೋ ಸ್ವಾತಂತ್ರ್ಯ ಇಲ್ಲ ಅಂತ ಶರೀರ ಅಂದ್ಕೊಳ್ಳುತ್ತೆ. ಅದೇ ರೀತಿ ಮನಸ್ಸು ಅಂದ್ಕೊಳ್ಳುತ್ತೆ, ನನಗೆ ಸುಮ್ಮನೆ ಸುಮ್ಮನೆ ಯಾವುದೋ ಒಂದು ನೆವವನ್ನು ಹೇಳಬಾರ್ದು, ಸೊಳ್ಳೆ ಕಚ್ತಾ ಇದೆ, ಇರುವೆ ಕಚ್ತಾ ಇದೆ, ಅಲ್ಲಿ ನೋವು ಆಗ್ತಾ ಇದೆ, ಇದೇನು ಹೇಳಿದ್ರೂ ಕೂಡ ಇವ್ರು ಏನೂ ಮಾಡಲ್ಲ ಅಂತ ಮನಸ್ಸು ಕೂಡ ಅಲ್ಲಿ ತಿಳ್ಕೊಳ್ಳೋಕ್ಕೆ ಆರಂಭ ಮಾಡುತ್ತೆ. ಆಗ ನಿಧಾನವಾಗಿ ನಮ್ಮ ಮನಸ್ಸು ಆ ಕಡೆ ಈ ಕಡೆ ಓಡೋದು ನಿಧಾನವಾಗಿ ಒಂದು ಕಡೆ ಕೂತ್ಕೊಳ್ಳೋದನ್ನು ಅಭ್ಯಾಸ ಮಾಡುತ್ತೆ. Thank you.